ಇತಿ ಪ್ರಾರ್ಥನಂ ಸಮರ್ಪಯಾಮಃ.
ಅನುಕೂಲ ಆಗುತ್ತಲ್ಲ ಇದಾಗೋದ್ರಿಂದ? ಸುಮ್ಮನೆ ಎಲ್ಲೋ ಕೆಲಸ ಮಾಡೋದಕ್ಕಿಂತ ಅಟ್ಲೀಸ್ಟ್ ಇದಾಗೋದ್ರಿಂದ. ಹೌದಾ? ಎರಡು ಬೆಳೆ ಆಗುತ್ತಾ? ಎರಡು ಬೆಳೆ ಆಗುತ್ತಾ? ಕುಮಾರ, ಏ ಕ್ಲೀನ್ ಮಾಡ್ಬೇಕು ಕೆಲಸ ಹಂಗಾರೆ. ನಿರ್ಮಲೇಶ್ ಎಲ್ಲಿದೆ? ಕ್ಲೀನಾಗಿ ಮಾಡ್ಸ. ಎಂಬತ್ತು ಲಕ್ಷ, ತೊಂಬತ್ತೆರಡು, ಒಂದು ಕೋಟಿ ಹಾಕಿ.
ಭಾವನಾ.
ಮಾರ್ಗನಹಳ್ಳಿ ಗ್ರಾಮದ ಇರುವಂತ ಮಧ್ಯೆ ಇರುವಂತ ಹೊಸೋಳ ಕೆರೆಗೆ ಒಂದು ಪಿಕಪ್ ಅಣೆಕಟ್ಟೆ ಹಿಂದೆ ಇತ್ತು. ಅದನ್ನು ಮಧ್ಯದಲ್ಲಿ ಶಿಥಿಲಾಗಿ ಒಡೆದೋಗಿದೆ ಫ್ಲಡ್ ಬಂದ ಸಂದರ್ಭದಲ್ಲಿ. ಅದಕ್ಕೆ ಮರು ನಿರ್ಮಾಣ ಕಾಮಗಾರಿ ಸುಮಾರು ಒಂದು ಕೋಟಿಯ ಒಂದು ಕಾಮಗಾರಿ ಇವತ್ತು ಗುದ್ಲಿ ಪೂಜೆ ಮಾಡಿದ್ವಿ. ಇದು ಸಣ್ಣ ನೀರಾವರಿ ಇಲಾಖೆಯ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ ಏಜೆನ್ಸಿ ಕುಮಾರ್ ಅವರು ಗುತ್ತಿಗೆದಾರರಾಗಿ ಟೆಂಡರ್ ನಿಂತಿದೆ. ಇವತ್ತು ಪೂಜೆ ಗುದ್ಲಿ ಪೂಜೆ ಮಾಡಿರೋದ್ರಿಂದ ಇಲಾಖೆಯವರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ಕೊಳ್ಳಿ. ಜೊತೆಗೆ ಇಲಾಖೆ ಜೊತೆಗೆ ಈ ಭಾಗದ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತೆ ರೈತರು ಸಹ ತಮ್ಮ ಗುಣಮಟ್ಟವನ್ನ ಕಾಯ್ಕೊಳ್ಳೋ ನಿಟ್ಟಿನಲ್ಲಿ ತಾವೆಲ್ಲ ಸಹ ಉತ್ತಮ ಕೆಲಸ ಮಾಡ್ಕೊಳ್ಳಿ ಅನ್ನೋ ಮಾತನ್ನ ಸಂದರ್ಭ ಹೇಳ್ತಾ, ಈ ಒಂದು ಒಂದು ಚೆಕ್ ಡ್ಯಾಮ್ ಆಗೋದ್ರಿಂದ ಬಹುತೇಕ ಒಂದು ಎಪ್ಪತ್ತೆಂಬತ್ತು ಎಕರೆಗೆ ನಿರಂತರವಾಗಿ ವರ್ಷದಲ್ಲಿ ಎರಡು ಬೆಳೆಗೆ ನೀರಾಗುತ್ತೆ ಅನ್ನೋ ಒಂದು ಆಶಾದಾಯಕ ಮ- ರೀತಿಯಲ್ಲಿದೆ. ಹಿಂದೆನೂ ಸಹ ಮಾಡ್ಕೊಂಡ್ ಬಂದಿದ್ದಾರೆ. ನೂರೆಂಟು ಎಕರೆಯಾ? ನೂರೆಂಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಸಹ ಧನ್ಯವಾದಗಳು.
ಹಾಂ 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 ಬನ್ನಿ. ಕೈ ಹಾಕಿ, ಕೈ ಹಾಕಿ. ತಿರುಗಿ ಹಿಂಗೆ ಬನ್ನಿ, ಹಿಂಗೆ ಬನ್ನಿ ಅಣ್ಣ. ಹಿಂಗೆ ಬನ್ನಿ, ಆಮೇಲೆ ತಿರುಗಿ ತಿರುಗಿ ಬಿಡು. ಇದು ಕೈ ಹಾಕಿ ಇಲ್ಲಿ ಇಲ್ಲಿ.
ನಾವು ಹಂಗೆ ಕಾಣ್ತೀವಲ್ರಿ. ಇನ್ನೊಂದು ಇನ್ನೊಂದು ಅವಕಾಶ ಕೊಡ್ಬೇಡ್ರಿ. ಯಾವ್ದೇ ಕಾರಣಕ್ಕೂ ಲೆಸ್ಕೋ ಅವ್ನು ಯಾವನಾರ ಲೆಸ್ಕೋರ ಕುಯ್ದಾಕಿ ಅಷ್ಟೇ. ಸುಮ್ಮನೆ ಲೆಸ್ಕೋಗಿ ಸುಮ್ಮನೆ ಕೆಲಸ ಸರಿ ಆಗಲ್ಲ ಗುಂಡ್ಪಂಡ ಲೆಸ್ಕೋ ಅವಕಾಶ ಕೊಡ್ಬಿಡಿ.
ಕೃಷ್ಣಮೂರ್ತಿ ಅಣ್ಣ, ಬನ್ನಿ ಮುಂದಕ್ಕೆ.
ಕೆರೆದು.